ತೆಂಗಿನಕಾಯಿ ಸುಲಿಯುವಂತದ್ದು.
ಸುಲಿಯುವಂಥದ್ದು ಜಸ್ಟ್ ಒಂದು ಕಾಯಿನ ಬರೀ ಕೇವಲ ಹತ್ತು ಪೈಸೆಲೆ ಸುಲಿಯುತ್ತೆ.
ಹತ್ತು ಪೈಸೆಯಲ್ಲಿ ಒಂದು ತೆಂಗಿನಕಾಯಿನ ಸುಲಿಬಹುದಂತೆ.
ಹೌದಾ? ಹಾಕ್ತೀನಿ.
ಓಕೆ, ಇಲ್ಲ ಸಿಪ್ಪೆ.
ಇಲ್ಲಿ ಸಿಪ್ಪೆ ಬಂತು, ಕಾಯಿ ಆ ಕಡೆ ತೆಂಗಿನಕಾಯಿ ಬಂತು.
ಓಕೆ, ಈ ಕಡೆ ಕಾಯಿ ಬಂತು.
ಹೌದು
ಓಕೆ
ನೋಡಿ ಸರ್, ಈಗ ಪ್ರಾಕ್ಟಿಕಲ್ ತೋರಿಸಿದ್ರೆ ನಿಮ್ಗೆ.
ಓಕೆ
ಇಲ್ಲಿ ನೋಡಿ ಎಷ್ಟೊಂದು ಚಿಪ್ಪೆ ಬಿತ್ತಿದ್ದೇವೆ.
ಓಕೆ ಓಕೆ, ಈ ತರ ಎಲ್ಲ ಬಂದಿದೆ ಔಟ್ಪುಟ್ ಅಲ್ವಾ?
ಇಲ್ಲಿ ನೋಡಿ ಕೊಬ್ಬರಿ ಸುಲಿದಿರೋದು ಇಷ್ಟು ನೀಟಾಗಿ ಸುಲಿಯುತ್ತೆ. ರೈತರಿಗೆಲ್ಲ ಅವ್ರ ತೋಟವಾಗಿ ತೆಂಗಿನಕಾಯಿ ಬೆಳೆಯೋರ್ಗು ಯೂಸ್ ಆಗುತ್ತೆ, ಅಥವಾ ಎಲ್ಲ ಏನೋ ಬಿಸ್ನೆಸ್ ಮಾಡ್ಕೋಬೇಕಂತ ಇರ್ತಾರೆ ಅವ್ರಿಗೂ ಕೂಡ ತುಂಬಾ ಅನುಕೂಲ ಆಗುತ್ತೆ.
ಓಕೆ,
ಮಿಷಿನ್ ರೆಂಟ್ ಕೊಟ್ಟು ತುಂಬಾ ಅನುಕೂಲ ಆಗುತ್ತೆ.
ರೆಂಟಿಗೆ ಕೊಟ್ರೆ
ಮಿನಿಮಮ್ ಒಂದು ದಿವಸಕ್ಕೆ ನಾಲ್ಕು ಸಾವಿರದ ಐದು ಸಾವಿರ ಆರಾಮಾಗಿ ದುಡಿಬಹುದು ಸರ್.
ಅಲ್ವಾ?
ಒಬ್ಬರಾಗಿ ಒಂದು ಮಿಷಿನ್ ಇದ್ದು ಬಿಟ್ರೆ ಸಾಕು, ಈಸಿಯಾಗಿ ದುಡಿಬಹುದು.
ಹಾ, ದಿನಕ್ಕೆ ನಾ ಓಕೆ
ರಬ್ಬರೇ ಇರುತ್ತೆ, ಕೈ ಇಟ್ಟು ಏನ್ ತೊಂದರೆ ಆಗಲ್ಲ.
ಓಕೆ,
ಸರ್ವಿಸ್ ನಾವೇ ಬರ್ಬೇಕಂದ್ರೆ ಕಾಯೋ ಅವಶ್ಯಕತೆ ಇಲ್ಲ, ನೀವೇ ಮಾಡ್ಕೋಬಹುದು.
ಆ ತರದಿದೆ.
ಹೌದು, ಕೆಲವೊಂದು ಕಡೆ ಕರೆಂಟ್ ಇರಲ್ಲ, ಅವ್ರಿಗೆ ಡೀಸೆಲ್ ಇಂಜಿನ್ ಮಾಡ್ಕೊಡ್ತೀವಿ, ಡೀಸೆಲ್ ಇಂಜಿನ್ ಮಾಡ್ಕೊಡ್ತೀವಿ.
ಹೌದು, ಮಾಡಿಕೊಡ್ತೀರಿ
ಅದನ್ನು ಒಂದು ಸಾವಿರ ಒಂದು ಸಾವಿರ ಕಾಯಿ ಮೇಲೆ ಸುಲಿಯುತ್ತೆ.
ಅದನ್ನ. ರೈತ ಬಾಂಧವರಿಗೆ ನಮಸ್ಕಾರ. ಸೊ ಇವತ್ತು ಪರ್ಫೆಕ್ಟ್ ಇಂಜಿನಿಯರಿಂಗ್ ಏನಂತಂದ್ರೆ ಬೆಂಗಳೂರಲ್ಲಿ ಇದೀನಿ. ಹೊಸ ಬ್ರಾಂಚ್ ಶಾಂತಿನಗರ ಬೆಂಗಳೂರಲ್ಲಿ ಇದೆ. ಈಗಾಗಲೇ ತಮಿಳುನಾಡು ಹೋಗಿ ವಿಡಿಯೋ ಮಾಡ್ತಾ ಇದ್ದೆ. ಸೊ ತೆಂಗಿನಕಾಯಿ ಸುಲಿಯುವಂತ ಮಷಿನ್ ಇದು. ಗಂಟೆಗೆ ಸಾವಿರ ತೆಂಗಿನಕಾಯಿ ಸುಲಿಯುತ್ತೆ. ಸೊ ಇದ್ರಲ್ಲಿಂದ ಏನೇ ಅಡ್ವಾಂಟೇಜ್ ಅಂತಂದ್ರೆ ಪ್ರತಿಯೊಬ್ಬರು ಅಂದ್ರೆ ತೋಟಕ್ಕೆ ತೆಂಗು ತೆಂಗು ಬೆಳೆಯುವಂತ ರೈತರಿಗೆ ಏನಂತಂದ್ರೆ ಸೊ ಈ ಮಿಷಿನ್ ತಗೊಂಡ್ರೆ ತುಂಬಾ ಅಡ್ವಾಂಟೇಜ್ ಇದೆ. ಹತ್ತು ಪೈಸೆಯಲ್ಲಿ ಒಂದು ತೆಂಗಿನಕಾಯಿ ಸುಲಿಯುತ್ತೆ ಇದನ್ನ. ಇದರಲ್ಲಿ ಡೀಸೆಲ್ ವೇರಿಯಂಟ್ ಇರುತ್ತೆ ಮತ್ತೆ ಕರೆಂಟ್ ಮುಖಾಂತರ ರನ್ ಆಗುತ್ತೆ. ಬನ್ನಿ ನಮ್ ಜೊತೆ ಸರ್ ಇದಾರೆ, ಅವ್ರು welcome ಮಾಡೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ಬೆಂಗಳೂರು ಬ್ರಾಂಚ್ಗೆ ಸ್ವಾಗತ.
ಹೌದು ಸರ್,
ಸರ್, ಈಗಾಗಲೇ ತಮಿಳುನಾಡು ಬಂದಲ್ಲಿ ವಿಡಿಯೋ ಮಾಡ್ತಾ ಇದೀವಿ. ಬೆಂಗಳೂರಲ್ಲಿ ಕರ್ನಾಟಕ ಜನತೆ ಆಶೀರ್ವಾದದಿಂದ ಬೆಂಗಳೂರು ಬ್ರಾಂಚ್ ಅಲ್ಲಿ ಮಾಡಿದಿರಿ.
ಹೌದು ಸರ್, ಹೌದು ಸರ್.
ಸೊ ಫಸ್ಟ್ ಜನರಿಗೆ ಏನಂತ ಹೇಳಕ್ ಇಷ್ಟಪಡ್ತೀರಾ, ಒಂದು ಪರಿಚಯ ಮಾಡಿಕೊಡಿ.
ನಮ್ಮ ಕರ್ನಾಟಕ ಕಸ್ಟಮರ್ಗೆ ಎಲ್ಲರಿಗೂ ನಮಸ್ಕಾರ. ಇದು ಪರ್ಫೆಕ್ಟ್ ಇಂಜಿನಿಯರಿಂಗ್ ಮೆಷಿನ್ ಸರ್. ಇದು ಈ ಮೆಷಿನ್ ಬಂದು ಈಗ ಒಂದು ಕಾಯಿಗೆ ನೋಡ್ತಾ ನೋಡಿ ಸರ್, ಈ ಕಾಯಿ
ಹೇಳಿ. ತೆಂಗಿನಕಾಯಿ ಸುಲಿಯುವಂತದ್ದು
ಸುಲಿಯುವಂಥದ್ದು ಜಸ್ಟ್ ಒಂದು ಕಾಯಿನ ಬರೀ ಕೇವಲ ಹತ್ತು ಪೈಸೆಲೆ ಸುಲಿಯುತ್ತೆ.
ಹತ್ತು ಪೈಸೆಯಲ್ಲಿ ಒಂದು ತೆಂಗಿನಕಾಯಿನ ಸುಲಿಬಹುದಂತೆ.
ಹೌದು
ಸರ್, ಈಗ ಮಾರ್ಕೆಟ್ ಅಲ್ಲಿ ಲೇಬರ್ ಅಂತೂ ಸಿಗಲ್ಲ, ದುಡ್ಡು ಕೊಟ್ರು. ಆ ಲೇಬರ್ ಅಂತಂದ್ರೆ ಒಂದ್ ರೂಪಾಯಿ ಎರಡು ರೂಪಾಯಿ ಎಲ್ಲ ಕೇಳ್ತಾರೆ.
ಹೌದು.
ಸೊ ಈ ಮಷಿನ್ ಇಂದ ರೈತರಿಗೆ ಯಾವ ತರ ಅಡ್ವಾಂಟೇಜ್ ಸರ್ ಈ ಮಷಿನ್ ಬಗ್ಗೆ?
ಸೊ ಇದು ಬಂದು ರೈತರಿಗೆ ಏನ್ ಅಡ್ವಾಂಟೇಜ್ ಅಂತ, ಈಗ ರೈತರು ಸುಲಿಬೇಕಂದ್ರೆ ಒಂದು ಕಾಯಿ ಸುಲಿಬೇಕಾದ್ರೆ ಅವರು ಜಾಬ್ ವರ್ಕ್ ಕೆಲ್ಸಕ್ಕೆ ಬರೋರು ಒಂದ್ ರೂಪಾಯಿ ಇಸ್ಕೊಳ್ತಾರೆ ಅವರು.
ಹೌದು.
ಇದು ಏನಾಗುತ್ತೆ, ಒನ್ ಅವರ್ಗೆ ಸುಮಾರು ಹದಿನಾರು ರೂಪಾಯಿ ಕರೆಂಟ್ ಬಿಲ್ ಆಗುತ್ತೆ. ಈ ಹದಿನಾರು ರೂಪಾಯಿ ಕರೆಂಟ್ ಬಿಲ್ ಅಲ್ಲಿ ಒಂದು ಸಾವಿರ ಕಾಯಿ ಸುಲಿಬಹುದು.
ಓಕೆ
ಅಪ್ಪ ಅಂದ್ರೆ ಒಂದು ಹತ್ತು ಪೈಸಾ ಕಮ್ಮಿ ಅಂದ್ರೆ ಒಂದು ಕಾಯಿ ಈಸಿಯಾಗಿ ಸುಲಿಬಹುದು.
ಓಕೆ
ಮತ್ತೆ ಇದು ಇನ್ನೊಂದು ಏನ್ ತುಂಬಾನೇ ಒಂದು ಒಳ್ಳೆ ವಿಷಯ ಏನಂದ್ರೆ, ಯಾವಾಗ ಕೊಬ್ಬರಿ ಬೆಲೆ ಜಾಸ್ತಿ ಇರುತ್ತೆ ಆ ಟೈಮಲ್ಲಿ ನಮ್ದಿರೋ ತೋಟದಿರೋ ಕಾಯಿ ಸುಲಿಕೊಂಡು ಸೇಲ್ ಮಾಡ್ಕೋಬಹುದು.
ಓಕೆ ಹಾ ಓಕೆ,
ಈಗ ನಾವು ಬೆಲೆ ಜಾಸ್ತಿ ಇರೋ ಟೈಮಲ್ಲಿ ನಾವು ಹುಡುಗಾಡ್ತಾ ಇರ್ತೀವಿ, ಯಾರು ಲೇಬರ್ ಸಿಕ್ಕಲ್ಲ.
ಹೌದು
ಅದು ಬೆಲೆ ಕಮ್ಮಿ ಆಗಿದ್ಮೇಲೆ ಅವ್ರು ಸಿಗ್ತಾರೆ. ಆ ಟೈಮಲ್ಲಿ ನಾವು ಸುಲಿ ಸೇಲ್ ಮಾಡೋಂಗೆ ಏನು ಉಪಯೋಗ ಆಗೋದಿಲ್ಲ.
ಹೌದು ಹೌದು
ಅದಕ್ಕೆ ನಮ್ಮ ಕಡೆ ಒಂದು ಮಿಷಿನ್ ಇದ್ ಬಿಟ್ರೆ ನಾವು ನಮ್ಗೆ ತೋಟ ಓನ್ಗೆ ಯೂಸ್ ಮಾಡ್ಕೋಬಹುದು, ಅಥವಾ ಬೇರೆಗೆ ಕೊಡ್ಬೋದು, ರೆಂಟ್ ಕೊಡ್ಬೋದು, ಏನ್ ಬೇಕಾದ್ರೂ ಮಾಡ್ಕೋಬಹುದು.
ಹೌದು. ಸರಿ, ಅವ್ರ ತೋಟ ಇತ್ತು ತೆಂಗಿನ ತೋಟ ಅಂತಂದ್ರೆ ಅದಕ್ಕೂ ಯೂಸ್ ಮಾಡ್ಕೋಬಹುದು.
ಹೌದು
ಸೊ ಈ ತರ ಇಟ್ಟು ತೆಂಗಿನಕಾಯಿ ಎಲ್ಲ ಸುಲಿ ಇದು ಮಾಡ್ಕೋಬಹುದು, ಕೊಬ್ಬರಿ ಸುಲಿಬಹುದು.
ಹೌದು ಹೌದು.
ಸೊ ಇಲ್ಲ ಸರ್, ಅವ್ರದ್ದು ಬೇರೆ ತೋಟ ಈಗ ಅವ್ರು ತಗೊಳಕ್ಕಾಗಲ್ಲ ಅಂತವ್ರಿಗೆ ಏನಂತಂದ್ರೆ ಬಾಡಿಗೆ ರೆಂಟ್ ಕೊಟ್ರೆ ಅದರಿಂದ ದುಡಿಮೆ ಮಾಡ್ಬೋದು.
ಅದಕ್ಕೆ ಸರ್ ನೋಡಿ, ನಾವಿಲ್ಲಿ ವೀಲ್ ಸೆಟಪ್ ಮಾಡ್ಕೊಟ್ಟಿರ್ತೀವಿ. ವೀಲ್ ಸೆಟಪ್ ಇರೋದ್ರಿಂದ ಯಾರ್ಯಾರ ತೋಟ ಹೆಂಗಿರ್ಬೇಕು ಅಥವಾ ಮಾಡ್ಕೋಬಹುದು ಅವ್ರ ಕೆಲಸನೇ ಫುಲ್ ಇರುತ್ತೆ, ಎಲ್ಲ ಎತ್ಕೊಂಡು ಹೋಗಿ ತೋರಿಸಿ ನೋಡಿ ಸರ್.
ಓಕೆ ಓಕೆ, ವೀಲ್ ಮುಖಾಂತರ ಮಾಡ್ಕೋಬಹುದು. ಈಗ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಡಿ.
ಓಕೆ, ಸಿಪ್ಪೆ ಈ ಕಡೆ ಬರುತ್ತೆ.
ಹೌದು, ಕೈಗೆ ಏನಾಗಲ್ಲ, ಕೈ ಹೊರಗೆ ಬಿಟ್ಟು ಏನಾಗಲ್ಲ, ರಬ್ಬರ್ ಇದು ಏನಾಗೋದಿಲ್ಲ.
ಕೈ ಒಳಗಿಟ್ರೆ ಏನಾಗಲ್ಲ. ಓಕೆ, ಸೇಫ್ಟಿ ರೈಟ್.
ನೋಡಿ, ಹಾಕ್ತೀನಿ,
ಓಕೆ, ಇದು ಸಿಪ್ಪೆ.
ಇಲ್ಲಿ ಸಿಪ್ಪೆ ಬಂತು, ಕಾಯಿ ಆ ಕಡೆ ತೆಂಗಿನಕಾಯಿ ಬಂತು.
ಓಕೆ, ಈ ಕಡೆ ಕಾಯಿ ಬಂತು.
ಹೌದು
ಓಕೆ
ನೋಡಿ ಸರ್, ಈಗ ಪ್ರಾಕ್ಟಿಕಲ್ ತೋರಿಸಿದ್ರೆ ನಿಮ್ಗೆ.
ಓಕೆ
ಇಲ್ಲಿ ನೋಡಿ ಎಷ್ಟೊಂದು ಚಿಪ್ಪೆ ಬಿತ್ತಿದ್ದೇವೆ.
ಓಕೆ ಓಕೆ, ಈ ತರ ಎಲ್ಲ ಬಂದಿದೆ ಔಟ್ಪುಟ್ ಅಲ್ವಾ?
ಇಲ್ಲಿ ನೋಡಿ ಕೊಬ್ಬರಿ ಸುಳಿದಿರೋದು ಇಷ್ಟು ನೀಟಾಗಿ ಸುಳಿಯುತ್ತೆ.
ಗಂಟೆಗೆ ಎಷ್ಟು ಇರುತ್ತೆ ಸರ್?
ಒಂದು ಸಾವಿರ ಮೇಲೆ ಹೊಡಿಬಹುದು.
ಗಂಟೆಗೆ?
ಹೌದು
ಓಕೆ ಸರ್, ಮತ್ತೆ ಯಾವ ತರ ಸರ್ ಫ್ಯೂಚರ್ ಯಾವ ತರ ಇದೆ ಇದ್ರ ಬಗ್ಗೆ?
ಸರ್, ಫ್ಯೂಚರ್ ಅಂದ್ರೆ
ಫಸ್ಟ್ ಟೈರ್ ಕೊಟ್ಟಿದ್ದೀರಾ, ಆರಾಮ್ ಎಲ್ಲಿ ಬೇಕಾ ತಗೊಂಡು ಹೋಗ್ಬೋದಲ್ವಾ?
ಸರ್ ಟೈರ್ ಕೊಟ್ಟಿದ್ದೀವಿ, ಎಲ್ಲಿ ಬೇಕಾದ್ರೆ ತಗೊಂಡು ಹೋಗ್ಬೋದು, ಯಾರ ತೋಟ ಬೇಕಾ ತಗೊಂಡು ಹೋಗ್ಬೋದು.
ಓಕೆ ಓಕೆ
ಮತ್ತೆ ಇನ್ನೊಂದು ನೋಡಿ ಸರ್, ಈ ಕಂಟಿ ನೀವು ಟಾಟಾ ಎ ಸಿ, ಬೊಲೆರೋ ಅಥವಾ ಓಮ್ನಿ ಯಾವ್ದು ಬೇಕಾ ಇಟ್ಕೊಂಡು ಹೋಗ್ಬೋದು.
ಓಕೆ
ಮತ್ತೆ ಇನ್ನು ತುಂಬಾನೇ ಒಳ್ಳೆ ಫ್ಯೂಚರ್ ಏನಂದ್ರೆ ನೋಡಿ ಸರ್,
ಓಕೆ
ಏನಿರಲ್ಲ, ಜಸ್ಟ್ ರಬ್ಬರೇ ಇರುತ್ತೆ, ಕೈ ಇಟ್ಟು ಏನ್ ತೊಂದರೆ ಆಗಲ್ಲ.
ಓಕೆ ಓಕೆ,
ಸರ್ವಿಸ್ ನಾವೇ ಬರ್ಬೇಕಾದ್ರೆ ನೀವು ಕಾಯೋ ಅವಶ್ಯಕತೆ ಇಲ್ಲ, ನೀವೇ ಮಾಡ್ಕೋಬಹುದು.
ಆ ತರದಿದೆ.
ಹೌದು, ನಾವು ಬರ್ಬೇಕಾದ್ರೆ ಎಲ್ಲ ನೋಡಿ ದೊಡ್ಡದು ಕಾಯಿ ಇದ್ರೆ ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದೀವಿ ನೋಡಿ ಇಲ್ಲಿ ಈ ಅಡ್ಜಸ್ಟ್ಮೆಂಟ್.
ಓಕೆ ಓಕೆ
ಚಿಕ್ಕದು ಕಾಯಿ ದೊಡ್ಡದು ನೀವು ಅಡ್ಜಸ್ಟ್ ಮಾಡ್ಕೋಬಹುದು.
ಓಕೆ,
ಇಲ್ಲಿ ಬೆಲ್ಟ್ ಕಟ್ಟೋದ್ರೆ ರಬ್ಬರ್ ಕಟ್ಟೋದ್ರೆ ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ರೆ ನೀವೇ ಚೇಂಜ್ ಮಾಡ್ಕೋಬಹುದು.
ಈಸಿ ಇದೆ ಅಲ್ಲ?
ಬೇರೆ ಯಾವ್ದು ಹೋಗೋದಂತಿಲ್ಲ, ಇದು ಎಲ್ಲ ಈಸಿ ಇರುತ್ತೆ, ಇದು ಕಂಪ್ಲೀಟ್ ಆಗಿ ನೀಟ್.
ಓಕೆ, ಯಾವ ತರ ಬೇಕಾದ್ರು ಒಂದ್ಸರಿ ಏನೇ ಡೌಟ್ ಇತ್ತಂದ್ರೆ ಎಲ್ಲ ತಿಳಿಸ್ಕೊಡ್ತಾರೆ ವಾಟ್ಸ್ಆಪ್ ಮುಖಾಂತರ, ವಿಡಿಯೋ ಕಾಲ್ ಮುಖಾಂತರ
ಹೌದು, ಜಸ್ಟ್ ಕಾಲ್ ಮಾಡಿದ್ರೆ ವಿಡಿಯೋ ಕಾಲ್ ಸೈಡ್ ಮಾಡ್ತೀವಿ ನಾವು, ನೀವೇ ಮಾಡ್ಕೋಬಹುದು. ಅಥವಾ ಎಲ್ಲಾದ್ರೂ ಕಾಲ್ ಮಾಡಿ ಮನೆಗೆ ಬಂದು ಸರ್ವಿಸ್ ಮಾಡ್ಕೊಡ್ತೀವಿ, ಅದೇನ್ ತೊಂದರೆ ಇಲ್ಲ ಸರ್.
ಸರ್ವಿಸ್ ಮಾಡಿ. ಓಕೆ ಸರ್, ಈಗ ಇದ್ರದ್ದು ಯಾವ ತರ ಸರ್ ಈಗ ಏನು ವಾರಂಟಿ ಗ್ಯಾರಂಟಿ ಸರ್ವಿಸ್ ಅನ್ನೋ ವಿಚಾರದಾಗ ಏನು ತೊಂದರೆ ಇಲ್ಲ?
ಸರ್ ವಾರಂಟಿ ಗ್ಯಾರಂಟಿ ಅಂತ ಲೈಫ್ ಟೈಮ್ ಏನಾಗಲ್ಲ, ಇವಾಗ ಪರ್ಚೇಸ್ ಮಾಡ್ಕೊಂಡು ಲೈಫ್ ಟೈಮ್ ಇರುತ್ತೆ ಮಿಷಿನ್, ಇಲ್ಲ ಹೋಗುವಂತದ್ದು ಯಾವ್ದು ಇಲ್ಲ.
ಲೈಫ್ ಟೈಮ್ ಏನೂ ಇಲ್ಲ, ಏನೇ ಆದ್ರೂ ಸಪೋರ್ಟ್ ಇರುತ್ತೆ ನಿಮ್ ಕಡೆಯಿಂದ.
ಹೌದು, ಕಂಪ್ಲೀಟ್ ಆಗಿ ಸಪೋರ್ಟ್ ಇರುತ್ತೆ, ಸಪೋರ್ಟ್ ಮಾಡ್ತೀವಿ.
Okay,
ಅಂದ್ರೆ ಫ್ರೀ ಮೇಂಟೆನೆನ್ಸ್, ಜೀರೋ ಮೇಂಟೆನೆನ್ಸ್ ಇರುತ್ತೆ ನಮ್ಮ ಮಿಷಿನ್.
zero maintenance.
ಹೌದು, ಯಾವುದಕ್ಕೆ ಮೇಂಟೆನೆನ್ಸ್ ಅನ್ನೋದು ಇದೆಯಲ್ಲ, ಎಲ್ಲ ಜೀರೋ ಮೇಂಟೆನೆನ್ಸ್ ನಮ್ಮ ಮಿಷಿನ್.
ಓಕೆ
ಕಂಫರ್ಟ್ ಎಷ್ಟೋ ಒಂದು ಕಂಪನಿ ಮಾಡೋರು ಸಕ್ಸಸ್ ಆಗಿಲ್ಲ, ನಾವು ನೀಟಾಗಿ ಸಕ್ಸಸ್ ಮಾಡಿದೀವಿ.
ಓಕೆ
ಈಗ ನೀವು ಕಾಲ್ ಮಾಡಿದ್ರೆ, ಈಗ ನೀವು ಕಸ್ಟಮರ್ ಬರೋರು ನಮ್ಮ ಬ್ಯಾಂಗ್ಳೂರು ಶಾಂತಿನಗರ ಕಾಯಿ ಎತ್ಕೊಂಡ್ ಬಂದ್ಬಿಲ್ಲ ಅವರು, ಅವ್ರ ಕಣ್ಣು ಮುಂದೆ ನೇರವಾಗಿ ಅವ್ರು ಸುಲಿದು ತೋರಿಸ್ತೀವಿ.
ಓಕೆ, ಇಲ್ಲ ಲೈವ್ ಆಗಿ ತೋರಿಸ್ತೀರಿ ಅವರಿಗೆ.
ಅವ್ರು ಆರ್ಡರ್ ಕೊಟ್ಬಿಟ್ಟು ಹೋದ್ರೆ ಒಂದು ಫೈವ್ ಡೇಸ್ ಅಲ್ಲಿ ಮಿಷಿನ್ ಡಿಸ್ಪ್ಲೇ ಕೊಡ್ತೀವಿ.
ಸರ್ ಈಗ ಮಷಿನ್ ಇದು ಕರೆಂಟ್ ಮುಖಾಂತರ ರನ್ ಆಗ್ತಿದೆ, ಇದರಲ್ಲಿ ಡೀಸೆಲ್ ವೇರಿಯಂಟ್ ಇದೆಯಾ?
ಕರೆಕ್ಟ್ ಕರೆಕ್ಟ್, ಇದು ಒಳ್ಳೆ ಕ್ವಶನ್. ಕೆಲವೊಂದು ಕಡೆ ಕರೆಂಟ್ ಇರಲ್ಲ, ಅವ್ರಿಗೆ ಡೀಸೆಲ್ ಇಂಜಿನ್ ಮಾಡ್ಕೊಡ್ತೀವಿ, ಡೀಸೆಲ್ ಇಂಜಿನ್ ಮಾಡ್ಕೊಡ್ತೀವಿ.
ಹೌದು, ಮಾಡಿ ಕೊಡ್ತೀರಿ
ಅದನ್ನು ಒಂದು ಸಾವಿರ ಒಂದು ಸಾವಿರ ಕಾಯಿ ಮೇಲೆ ಸುಲಿಯುತ್ತೆ, ಡೀಸೆಲ್ ಇಂಜಿನ್ ಆಪ್ಷನ್ ಇರುತ್ತೆ.
ಅದನ್ನು ಅಷ್ಟೇ. ಓಕೆ,
ಮತ್ತೆ ಇಲ್ಲಿ ನಾವು ಮಾಡೋ five H P motor single phase ಮಾಡ್ಕೊಡ್ತೀವಿ.
ಸಿಂಗಲ್ ಫೇಸ್ ಅಲ್ಲಿ.
ಒಳ್ಳೆ ಚಾಲೆಂಜ್, ಸಿಂಗಲ್ ಫೇಸ್ ಅಲ್ಲಿ ಮಾಡ್ಕೊಡ್ತೀವಿ. ಈಗ single phase ಅನ್ನೋದು ಎಲ್ಲಾ ಕಡೆನೂ ಇರುತ್ತೆ, single phase line ಇಲ್ಲ, ಜಾಗನೇ ಇಲ್ಲ.
Okay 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 okay, ಇದು ಸಿಂಗಲ್ ಫೇಸ್ ಅಲ್ಲೇ ರನ್ ಆಗಿದೆ ಇದು.
ಸೊ ನೀವು ಎಲ್ಲಿ ಹೋದ್ರು ಸಿಂಗಲ್ ಫೇಸ್ ಮಾಡ್ಕೊಂಡು ಮಾಡ್ಬೋದು ಆರಾಮ. ಹೌದು ಹೌದು ಸರ್,
ಓಕೆ, ಆ ತರ ಬೇಕಾದ್ರೆ ಮಾಡ್ಕೋಬಹುದು. ನಿಮ್ ಕರೆಂಟ್ ಮುಖಾಂತರ ರನ್ ಆಗೋಕಿದೆ, ಡೀಸೆಲ್ ಮುಖಾಂತರ ಬೇಕಾದ್ರೆ ಮಾಡಿ ಕೊಡ್ತಾರೆ ನೋಡಿ.
ಹೌದು ಹೌದು ಸರ್, ಹೌದು, ಖಂಡಿತವಾಗ್ಲೂ ಸರ್.
ರೈತರಿಗೆ ಯಾವ ತರ ಬೇಕು ಆ ತರ ಮಾಡಿ ಕೊಡ್ತಾರೆ. ಓಕೆ, ಈಗ ದಸರಾ ಇದೆ, ಸೊ ಹೊಸದಾಗಿ ಪರಿಚಯ ಮಾಡ್ಬೇಕಂತಿರ್ತಾರ, ಏನಂತ ಹೇಳ್ತಾರೆ ರೈತ ಬಾಂಧವರಿಗೆ?
ಸರ್, ಇದು ಬಂದು ರೈತರಿಗೆಲ್ಲ ಅವ್ರ ತೋಟವಾಗಿ ತೆಂಗಿನಕಾಯಿ ಬೆಳೆಯೋರ್ಗು ಯೂಸ್ ಆಗುತ್ತೆ.
ಓಕೆ,
ಅಥವಾ ಎಲ್ಲ ಏನೋ ಬಿಸ್ನೆಸ್ ಮಾಡ್ಕೋಬೇಕಂತ ಇರ್ತಾರೆ, ಅವ್ರಿಗೂ ಕೂಡ ತುಂಬಾ ಅನುಕೂಲ ಆಗುತ್ತೆ. ಮಿಷಿನ್ ರೆಂಟ್ ಕೊಟ್ಟು ತುಂಬಾ ಅನುಕೂಲ ಆಗುತ್ತೆ.
ರೆಂಟಿಗೆ ಕೊಟ್ರೆ
ಮಿನಿಮಮ್ ಒಂದು ದಿವಸಕ್ಕೆ ನಾಲ್ಕು ಸಾವಿರ ಐದು ಸಾವಿರ ಆರಾಮಾಗಿ ದುಡಿಬಹುದು ಸರ್.
ಅಲ್ವಾ?
ಒಬ್ಬರಾಗಿ ಒಂದು ಮಿಷಿನ್ ಇದ್ದು ಬಿಟ್ರೆ ಸಾಕು, ಈಸಿಯಾಗಿ ದುಡಿಬಹುದು.
ಹಾ, ದಿನಕ್ಕೆ ನಾಲ್ಕು ಸಾವಿರ ರೂಪಾಯಿ ದುಡಿಬೋದು.
ಖಂಡಿತವಾಗ್ಲೂ ದುಡಿಬಹುದು ಸರ್.
ಓಕೆ, ಅಷ್ಟೆಲ್ಲ ಇದೆ ಅಲ್ವಾ? ಸೊ ಈಸಿಯಾಗಿ ಕ್ಯಾರಿನೂ ಮಾಡ್ಬೋದಲ್ವಾ, ಟೆನ್ಷನ್ ಇಲ್ಲ.
ಖಂಡಿತವಾಗ್ಲು ಖಂಡಿತವಾಗ್ಲು ಸರ್,
ಓಕೆ ಓಕೆ ಸರ್, ಯಾರೇ ಕರೆ ಮಾಡಿದ್ರು ಹೆಲ್ಪ್ ಮಾಡಿ ಅವ್ರಿಗೆ, ಓಕೆನಾ?
ಖಂಡಿತವಾಗ್ಲು ಸರ್. Thank you, ನಮಸ್ತೆ.
okay sir, ನಮಸ್ತೆ.